ನೇಲ್ ಪಾಲಿಶು ಇಲ್ಲ, ಏನೂ ಇಲ್ಲ. ನನಗೆ ಮೇಕಪ್ ಮಾಡೋಕೆ ಮೇಕಪ್ ಐಟಮ್ಸ್ ಕೂಡ ಇಲ್ಲ. ನಮ್ಮಮ್ಮ ನಂಗೆ ಮೇಕಪ್ ಕೊಡ್ಸಲ್ಲ, ನಂಗೆ ಆಮೇಲೆ ನೇಲ್ ಪಾಲಿಶು ಕೊಡ್ಸಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಸಖತ್ತಾಗಿ ಮೇಕಪ್ ಮಾಡ್ಕೊಂತಾರೆ, ಕೈಗೆಲ್ಲ ನೇಲ್ ಪಾಲಿಶ್ ಹಾಕೊಂತಾರೆ. ಅಯ್ಯೋ ಚುಪ್ಪಿ, ಅದನ್ನ ನೇಲ್ ಪಾಲಿಶ್ ಲಾವಿಶ್ ಹಾಳು ಮಾಡ್ದ ಅಂತ ಅದ್ ಯಾಕೆ ಇಷ್ಟೊಂದು ಅಳ್ತಿದ್ಯಾ? ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮ್ ನಿನ್ನ ಅಂಗಡಿಗೆ ಕರ್ಕೊಂಡೋಗಿ ನೇಲ್ ಪಾಲಿಶು ಮೇಕಪ್ ಐಟಮ್ ಎಲ್ಲ ಕೊಡಿಸ್ತೀನಿ, ಆಯ್ತಾ? ಬರೀ ಸುಳ್ಳು ಹೇಳ್ತೀಯ ಅಮ್ಮ ನೀನು. ನೀನ್ ಯಾವ ಮೇಕಪ್ ಕೊಡ್ಸಲ್ಲ, ನೇಲ್ ಪಾಲಿಶ್ ಕೊಡ್ಸಲ್ಲ. ಎಲ್ಲೋ ಸಿಕ್ಕಿದ ನೇಲ್ ಪಾಲಿಶ್ನ ಲಾವಿಶ್ ಹಾಳು ಮಾಡಾಕ್ತಾ. ನನಗಿವಾಗ ಏನೂ ಇಲ್ಲ ಗೊತ್ತಾ? ಹೋಗ್ಲಿ ಬಿಡು, ಪರವಾಗಿಲ್ಲ. ಇವಾಗ ತಗೋ, ನಾನು ನಿನ್ಗೋಸ್ಕರ ಮತ್ತೆ ಲಾವೇಶ್ಗೋಸ್ಕರ ಓರಿಯೋ ಬಿಸ್ಕೆಟ್ ತಗೊಂಬಂದೀನಿ, ತಗೊಂಡ್ ತಿನ್ನಿ ಇಬ್ರು ಕುತ್ಕೊಂಡು. ಓರಿಯೋ ಬಿಸ್ಕೆಟ್ ತಂದಿದ್ಯಾ ಅಮ್ಮ? ನನ್ಗೋಸ್ಕರ ಅಲ್ದಲೆ ಆ ತಲೆ ಹರಟೆ ಲಾವಿಶ್ಗೋಸ್ಕರನೇ ತಂದಿದ್ಯಾ? ಸರಿ ಆಯ್ತು ಕೊಡು, ನಾನೊಂದ್ ಪ್ಯಾಕೆಟ್ ತಿಂತೀನಿ, ಅವನಿಗೊಂದ್ ಪ್ಯಾಕೆಟ್ ಕೊಡ್ತೀನಿ. ಮೋಸ ಮಾಡಲ್ಲ ತಾನೆ? ಅವನಿಗೆ ಅಂತ ಇಸ್ಕೊಂಡು ಎಲ್ಲಾನು ನೀನೇ ತಿಂದ್ರೆ ಆಮೇಲೆ ಸರಿ ಬಾರಿಸ್ತೀನಿ, ನೆನ್ಪಿರ್ಲಿ. ಅಯ್ಯೋ ಅಮ್ಮ, ನಾನಂತೂ ಆ ಥರ ಮಾಡಲ್ಲ ಕಣೆ ಅಮ್ಮ. ಅವನೇನೋ ತಲೆ ಹರಟೆ ತಲೆ ಹರಟೆ ಕೆಲಸನೇ ಮಾಡ್ತಿರ್ತಾನೆ, ಆದ್ರೆ ನಾನು ಆ ಥರ ಅಲ್ಲಪ್ಪ, ತುಂಬಾ ಒಳ್ಳೆ ಹುಡುಗಿ ನಾನು. ಕೊಡು ಕೊಡು. ಪ್ಯಾಕೆಟ್ನ ಓಪನ್ ಮಾಡಿ ಬಿಸ್ಕೆಟ್ನೆಲ್ಲ ಪ್ಲೇಟಿಗೆ ಹಾಕಿ ಕೊಡ್ತೀನಿ, ಅವನು ಆರಾಮಾಗಿ ಕುತ್ಕೊಂಡು ತಿಂತಾನೆ. ನಾನು ಕೂಡ ಡೈನಿಂಗ್ ಟೇಬಲ್ ಅಲ್ಲಿ ಪ್ಲೇಟಿಗೆ ಹಾಕೊಂಡು ಕುತ್ಕೊಂಡು ಆರಾಮಾಗಿ ತಿಂತೀನಿ. ನಾನು ಹಂಗೆಲ್ಲ ಬೇರೆಯವ್ರದ್ದು ಕಿತ್ಕೊಂಡು ತಿನ್ನಲ್ಲ ಕಣೆ ಅಮ್ಮ, ಕೊಡು, ನಾನು ಅವನಿಗೆ ಕೊಡ್ತೀನಿ. ಸರಿ ಆಯ್ತು, ಹಾಗಾದ್ರೆ ನಾನು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರ್ತೀನಿ, ಇಬ್ರು ಸೈಲೆಂಟ್ ಆಗಿ ಕುತ್ಕೊಂಡು ಬಿಸ್ಕೆಟ್ ತಿನ್ನಿ. ಸೂಪರ್ ಐಡಿಯಾ ಸಿಕ್ತು ನನಗೆ. ಇವಾಗ ಏನ್ ಮಾಡ್ತೀನಿ ಗೊತ್ತಾ? ಲಾವಿಶಿಗೆ ಓರಿಯೋ ಬಿಸ್ಕೆಟ್ ಮಧ್ಯೆ ಇರೋ ಕ್ರೀಮ್ನೆಲ್ಲ ಕೊಡಲ್ಲ, ನಾನೇ ತಿನ್ಕೊಬಿಡ್ತೀನಿ. ಆಮೇಲೆ ಅವನಿಗೆ ಕೋಲ್ಗೇಟ್ ಪೇಸ್ಟ್ ಹಾಕ್ಬಿಟ್ಟು ಬಿಸ್ಕೆಟ್ನ ಕ್ಲೋಸ್ ಮಾಡಿ ಅದನ್ನ ತಿನ್ನಕ್ ಕೊಡ್ತೀನಿ. ಅವನು ಪೇಸ್ಟ್ ಹಾಕಿರೋ ಬಿಸ್ಕೆಟ್ ತಿಂತಾನೆ. ಇವತ್ತು ಅವನಿಗೆ ಚೆನ್ನಾಗಿ ಹಿಂಗೆ ಬುದ್ಧಿ ಕಲಿಸ್ಬೇಕು, ಏಪ್ರಿಲ್ ಫುಲ್ ಮಾಡ್ಬೇಕಂತಿದೀನಿ. ಹಾ, ಒಳ್ಳೆ ಕೆಲಸ ಮಾಡಿದೆ ನಾನು. ಈ ಬಿಸ್ಕೆಟ್ ಒಳಗಡೆ ಎಲ್ಲ ಚೆನ್ನಾಗಿ ಪೇಸ್ಟ್ ಹಚ್ಚಿ ಇಟ್ಟಿದ್ದೀನಿ. ಬರ್ಲಿ ಬರ್ಲಿ ಅವನು ಕುಳ್ಳ ಕಳ್ಳ, ಈ ಪೇಸ್ಟ್ ಹಚ್ಚಿರೋ ಬಿಸ್ಕೆಟ್ನ ತಿಂದ್ಬಿಡ್ಲಿ. ಇವತ್ತಂತೂ ನಂಗೆ ಒಳ್ಳೆ ಮಜಾ ಆಯ್ತು. ಲಾವಿಶ್ ತಿನ್ಬೇಕಾಗಿದ್ದ ಕ್ರೀಮ್ನೆಲ್ಲ ನಾನೇ ಬಳ್ಕೊಂಡು ತಿನ್ಬಿಟ್ಟೆ. <laughs> ಲಾವಿಶ್, ಲಾವಿಶ್, ಬಾರೋ ಇಲ್ಲಿ, ಅಮ್ಮ ಓರಿಯೋ ಬಿಸ್ಕೆಟ್ ಕೊಟ್ಟಿದ್ದಾರೆ, ತಿನ್ಬಾ. I, Oreo biscuit ಕೊಡೆ ಚುಪ್ಪಿ ಅಕ್ಕ, ತಿಂತೀನಿ. ತಗೋ ತಗೋ ತಿನ್ನು, ನಿನ್ಗೋಸ್ಕರನೇ ಸ್ಪೆಷಲ್ ಆಗಿ ಮಾಡಿರೋ ಓರಿಯೋ ಬಿಸ್ಕೆಟ್. ನಾನ್ ನನ್ ಬಿಸ್ಕೆಟ್ ತಿಂತೀನಿ, ನೀನ್ ನಿನ್ ಬಿಸ್ಕೆಟ್ ತಿನ್ನು. ಞಮ್, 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 ಞಮ್. ಚುಪ್ಪಿ ಅಕ್ಕ, ಚುಪ್ಪಿ ಅಕ್ಕ, ಓರಿಯೋ ಬಿಸ್ಕೆಟ್ ಮಿಂಟ್ ಫ್ಲೇವರ್ ಇದೆ ಅಲ್ವಾ? ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿ ತಿಂದಾಕ್ತೀನಿ. ಞಮ್, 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 ಞಮ್. ಅಯ್ಯೋ ದೇವ್ರೆ, ಎಲ್ಲ ಬಿಸ್ಕೆಟ್ ಖಾಲಿ ಮಾಡ್ಬಿಟ್ಟ, ಏನೂ ಆಗಿಲ್ಲ ಇವನಿಗೆ. ಅಯ್ಯೋ, ಇವನೊಂಥರ ಮಷಿನ್ ಅನ್ಸುತ್ತೆ, ಏನ್ ಕೊಟ್ರು ತಿಂದಾಕ್ಬಿಡ್ತಾನೆ. ಲಾವಿಶ್, ಲಾವಿಶ್, ಅಲ್ಲಿ ನೋಡು, ನಾನು ನಿನ್ಗೋಸ್ಕರ ಸ್ಪೆಷಲ್ ಚಿಪ್ಸ್ ತಗೋ ಬಂದೀನಿ ಕಣೋ. ಬಾಕ್ಸ್ ಅಲ್ಲಿರೋ ಚಿಪ್ಸು ತಿನ್ನು. ಅಯ್ಯ, ನನಗೋಸ್ಕರ ತಂದಿರೋ ಚಿಪ್ಸ್ ಈಗಲೇ ಓಪನ್ ಮಾಡಿ ತಿಂದ್ಬಿಡ್ತೀನಿ. ಹಾ ಹಾ, ಓಪನ್ ಮಾಡು, ಓಪನ್ ಮಾಡು. ಅದ್ರೊಳಗಡೆ ದೊಡ್ಡ ಸರ್ಪ್ರೈಸ್ ಇದೆ, <laughs> ನೀನ್ ಹೆದ್ರುಕೊ ಬಿಡ್ಬೇಕು ಆ ತರ ಸರ್ಪ್ರೈಸ್.
ಹಂಗೆ ಆಗಬೇಕು, ಹಲ್ಲು ಮುರಿಯಬೇಕು, ಫೂಲ್ ಫೂಲ್ ಏಪ್ರಿಲ್ ಫೂಲ್, ಹಂಗೆ ಆಗಬೇಕು. ಡಬ್ಬದಲ್ಲಿ ಹಾವಿದೆ ಕಣೆ, ಕಾಪಾಡು ನನ್ನ. ಅಯ್ಯೋ ಲಾವಿಶ್, ಅದು ರಿಯಲ್ ಹಾವಲ್ಲ ಕಣೋ, ಡೂಪ್ಲಿಕೇಟ್ ಹಾವು. ನಿನ್ನನ್ನು ಹೆದ್ರಿಸಕ್ಕೋಸ್ಕರ ನಾನು ರೆಡಿ ಮಾಡಿರೋ ಹಾವು. ಲಾವಿಶ್, ಏನೋ ಅದು? ನಿನ್ ಬಾಯಿಂದ ಸೋಪಿನ ನೊರೆ ಬರ್ತಿದೆ. ಹೊಟ್ಟೆ ಎಲ್ಲ ತೊಳ್ದಂಗಾಗ್ತಿದೆ ಕಣೆ ಚುಪ್ಪಿ ಅಕ್ಕ. ಸೋಪಿನ ನೊರೆ ಎಲ್ಲ ಬಾಯಿಂದ ಬರ್ತಿದೆ. ಅಯ್ಯೋ ದೇವ್ರೇ, ಏನಿದು? ಇವನ್ ಬಿಸ್ಕೆಟ್ ಟೇಸ್ಟ್ ನೋಡ್ಬಿಟ್ಟು ಹಂಗೆ ಎಸಿತಾನೆ ಅನ್ಕಂಡೆ. ಇವ್ನ್ ನೋಡಿದ್ರೆ ರಾಕ್ಷಸನ್ ತರ ಎಲ್ಲ ಬಿಸ್ಕೆಟ್ ತಿಂದ್ ಹಾಕ್ಬಿಟ್ಟ. ಅಮ್ಮ ಬಂದ್ ನೋಡಿದ್ರೆ ಚೆನ್ನಾಗಿ ಬೈದಾಕ್ತಾಳೆ. ಅಮ್ಮ ಇಲ್ಲಿಗೆ ಬರಕ್ಕಿಂತ ಮುಂಚೆ ನಾನು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ, ಇಲ್ಲಾಂದ್ರೆ ಹೊಡ್ತ ತಿನ್ಬೇಕು, ಪೇಸ್ಟ್ ಹಾಕಿರೋ ಬಿಸ್ಕೆಟ್ ತಿನ್ಸಿದೀನಿ ಅಂತ. ಫ್ರೆಂಡ್ಸ್, ನಾನಿವತ್ತು ಲಾವಿಶ್ನ ಫೂಲ್ ಮಾಡಿದ್ದು ಹೇಗನ್ನಿಸ್ತು ನಿಮ್ಗೆಲ್ಲ? ವಿಡಿಯೋ ಇಷ್ಟ ಆಯ್ತು ತಾನೇ? ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Bye bye, thank you.